ಸಂಜಯ್ ಪಂಜಾಬಿ ಡಾಬಾ ರುಚಿ ಮತ್ತು ಶುಚಿಯಾದ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಆಹಾರ ದೊರೆಯುತ್ತದೆ. ಸಂಜಯ್ ಪಂಜಾಬಿ ಡಾಬಾ ನಮ್ಮ ಅಡುಗೆ ಮನೆಯಿಂದ ನಿಮ್ಮ ಹೃದಯಕ್ಕೆ. ದಿನಾಂಕ ಇಪ್ಪತ್ತೆರಡು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರದಂದು ಯಲಹಂಕ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿದರು. ಬೆಳಗ್ಗೆ ಏಳರಿಂದ ರಾತ್ರಿ ಹನ್ನೊಂದರವರೆಗೆ ರುಚಿ ಮತ್ತು ಶುಚಿಯಾದ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಆಹಾರ ದೊರೆಯುತ್ತದೆ. ಸ್ಥಳ ಸಂಜಯ್ ಪಂಜಾಬಿ ಡಾಬಾ, ಡೋರ್ ನಂಬರ್ ಏಳ್ನೂರ ಹದಿನೆಂಟು, ನಾಲ್ಕನೇ ಹಂತದ ಮುಖ್ಯ ರಸ್ತೆ, ಮಹಾರಾಷ್ಟ್ರ ಬ್ಯಾಂಕ್ ಪಕ್ಕ, ಯಲಹಂಕ ಉಪನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಆರು ನಾಲ್ಕು. ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂಬತ್ತು ಆರು ಏಳು ಎರಡು ನಾಲ್ಕು ಒಂಬತ್ತು ಮತ್ತು ಒಂಬತ್ತು ಒಂದು ಒಂದು ಮೂರು ಒಂಬತ್ತು ಒಂದು ಎಂಟು ಆರು ಒಂದು ಏಳು.
ಎಲ್ಲರಿಗೂ ನಮಸ್ತೆ. ನಾವು ಇಲ್ಲಿ ಹೊಸ ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀವಿ. ತಾವು ಮತ್ತು ನೀವು ತಾವು ಫ್ರೆಂಡ್ಗಳು ಎಲ್ಲ ನಮ್ಮಲ್ಲಿ ಬರಬೇಕು, ತಿನ್ನಬೇಕು, ಚೆನ್ನಾಗಿದ್ರೆ ತಿರ್ಗಾ ಬನ್ನಿ.
ಬನ್ನಿ.
ನಾವು ಏಯ್ಟಿ ನೈನಿಂದ ಇದೇ ಕೆಲಸದಲ್ಲಿ ಇದ್ದೀನಿ.
ತಮ್ಮ ಹೆಸರು?
ನಮಸ್ತೆ, ದೇಸರಾಜ್ ವರ್ಮ.
ಹೆಲೋ ಎವ್ರಿವನ್, ನಮಸ್ಕಾರ. ಇದು ನಮ್ಮ ಸಮ್ಮತ್ ಸಂಜಯ್ ಪಂಜಾಬಿ ಢಾಬಾ ರೆಸ್ಟೋರೆಂಟ್. ಇದು ನಾವು ಸೆಕೆಂಡ್ ಬ್ರಾಂಚ್ ಓಪನ್ ಮಾಡಿರೋದು ಯಲಹಂಕ ಫೋರ್ತ್ ಫೇಸ್ ಮೇನ್ ರೋಡಲ್ಲಿ. ನಮ್ಮ ಫಸ್ಟ್ ಬ್ರಾಂಚು ಸಹಕಾರ ನಗರ್ ಕೊಡಿಗೆಹಳ್ಳಿ ಗೇಟ್ ಹತ್ರ ಇರೋದು. We have started this Sanjay Punjabi Dhaba since the year nineteen eighty nine and we specialize in North Indian, that is Punjabi, tandoori food as well as Chinese. Please do come here and enjoy our cuisine. Thank you so much.
Yelahanka. Uh, so we are Sanjay Punjabi Dhaba and uh, we have been uh, operating since thirty-six years. So with the blessing of God and your gracious, I want I welcome you all, and uh, uh, please do come with your family and please explore our cuisine and uh, uh, that's it. Thank you.
आपका नाम?
Abhishek.
ಮಾನ್ಯ ಗ್ರಾಹಕರೇ, ಬೆಂಗಳೂರು ನಿವಾಸಿಗಳಿಗೆ ಆಗ ಯಲಹಂಕ ಸುತ್ತಮುತ್ತಿರುವ ನಿವಾಸಿಗಳಲ್ಲಿ ಆಗ ನಾವು ಯಲಹಂಕ ಫೋರ್ತ್ ಫೇಸ್ ನಿವಾಸಿಗಳಲ್ಲಿ ಮನವಿ ಏನಂದ್ರೆ, ಸಾವಿರದ ಒಂಬೈನೂರ ಎಪ್ ಎಂಬತ್ತೊಂಬತ್ತರಿಂದ ಕೊಡಿಗಳ್ಳಿ ಗೇಟಲ್ಲಿ ಇದ್ದಿರ್ತಕ್ಕಂಥ ಸಂಜಯ್ ಪಂಜಾಬಿ ಡಾಬಾ ಎಂಬ ಶುಚಿಯಾದ ರುಚಿಯಾದ ಹೋಟೆಲನ್ನು ನಾವು ಯಲಹಂಕ ಕ್ಷೇತ್ರದಲ್ಲಿ ಹೊಸದಾಗಿ ನಿರ್ಮ ಉದ್ಘಾಟನೆ ಮಾಡಿರುತ್ತೇವೆ. ಮಾನ್ಯ ಜನಪ್ರಿಯ ಶಾಸಕರಾದಂಥ ಎಸ್ ಆರ್ ವಿಶ್ವನಾಥ್ ಅವರಿಂದ ಅದ್ದೂರಿ ಉದ್ಘಾಟನೆ ಆಗಿದೆ. ತಾವೆಲ್ಲರೂ ರುಚಿಗಾಗಿ ನಮ್ಮ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ ನೀವು ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತೀವಿ. ಯಾಕಂದ್ರೆ ಸಂಜಯ್ ಡ- ಪಂಜಾಬಿ ಡಾಬಾ ಅನ್ನೋದು ಒಂದು ಲ್ಯಾಂಡ್ ಮಾರ್ಕು ಕೊಡಿಗಳ್ಳಿ ಗೇಟಲ್ಲಿ.
ಎಲ್ಲರಿಗೂ ಗೊತ್ತಿರೋ, ಸುತ್ತಮುತ್ತ ಎಲ್ಲರಿಗೂ ಗೊತ್ತಿದೆ. ತಾವು ಬನ್ನಿ, ತಮ್ಮ ಜೊತೆಯವರನ್ನು ಕರ್ಕೊಂಬನ್ನಿ. ಫ್ಯಾಮಿಲಿ ರೆಸ್ಟೋರೆಂಟ್ ಇದೆ. ಆಮೇಲೆ ವೆಜ್ಜು ನಾನ್ ವೆಜ್ ಎಲ್ಲ ಇದೆ. ರುಚಿಗಾಗಿ ಶುಚಿಗಾಗಿ ಸಂಜಯ್ ಪಂಜಾಬಿ ಡಾಬಾ. ರುಚಿಗಾಗಿ ಶುಚಿಗಾಗಿ ಸಂಜಯ್ ಪಂಜಾಬಿ ಡಾಬಾ.
ಎಲ್ಲರಿಗೂ ಮೀಡಿಯಮ್ ಜನ, ಮೀಡಿಯಮ್ಮು.
ಮಧ್ಯಮ ವರ್ಗದವ್ರಿಗೂ ಎಲ್ಲರಿಗೂ ಎಟುಕುವಂಥ ದ- ದರದಲ್ಲಿ ನಾವು ಆ, ನ- ಆಹಾರವನ್ನು ಶುಚಿಯಾಗಿ ನೀಡುತ್ತೇವೆ. ಒಮ್ಮೆ ಭೇಟಿ ನೀಡಿ. ಧನ್ಯವಾದಗಳು.
ತಮ್ಮ ಹೆಸರು?
ರಮೇಶ್ ದೇಸರಾಜ್ ವರ್ಮಾ.